ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ವರ್ಷ ಎರಡು ಸಾವಿರ ಇಪ್ಪತ್ನಾಲ್ಕು ರ ಡಿಸೆಂಬರ್ ತಿಂಗಳಿನ ರಾಹು ಮತ್ತು ಕೇತು ಗ್ರಹಗಳ ವಿಶೇಷ ಗೋಚಾರ ಫಲಗಳ ಕುರಿತಾಗಿರುವ ಮಾಹಿತಿಯನ್ನು ತಿಳಿದುಕೊಳ್ಳಲಿದ್ದು, ಇಲ್ಲಿ ಡಿಸೆಂಬರ್ ತಿಂಗಳಿನಾದ್ಯಂತ ರಾಹು ಕೇತುವಿನ ಗೋಚರದ ಪ್ರಭಾವಗಳು ವಿಶೇಷ ರೂಪದಲ್ಲಿ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ಇಲ್ಲಿ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ದಯವಿಟ್ಟು ಈಗಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರದಲ್ಲೇ ಸಮಾಧಾನ ಕಂಡುಕೊಳ್ಳಿ. ವೀಕ್ಷಕರೇ, ವೈದಿಕ ಜ್ಯೋತಿಷ್ಯದಲ್ಲಿ ರಾಹು ಮತ್ತು ಕೇತು ಗ್ರಹಗಳಿಗೂ ವಿಶೇಷ ಸ್ಥಾನಮಾನ ಕಲ್ಪಿಸಲಾಗಿದೆ. ಈ ಎರಡು ಗ್ರಹಗಳಿಗೆ ಯಾವುದೇ ಭೌತಿಕ ಅಸ್ತಿತ್ವವಿಲ್ಲವಾದರೂ ಧಾರ್ಮಿಕ ದೃಷ್ಟಿಕೋನದಿಂದ ರಾಹು ಕೇತು ಗ್ರಹಗಳಿಗೆ ವಿಶೇಷ ಪ್ರಾಮುಖ್ಯತೆ ನೀಡಲಾಗಿದೆ. ವಿಶೇಷವಾಗಿ ರಾಹು ಮತ್ತು ಕೇತು ಗ್ರಹಗಳಿಗೆ ಛಾಯಾಗ್ರಹಗಳೆಂದು ಸಹ ಕರೆಯಾಗುತ್ತದೆ. ಕಾರಣ, ಈ ಎರಡು ಗ್ರಹಗಳು ಸ್ವತಂತ್ರವಾಗಿ ಪ್ರಭಾವ ಬೀರುವುದಿಲ್ಲ, ಬದಲಿಗೆ ಯಾವ ಗ್ರಹದೊಂದಿಗೆ ಯುತಿಯನ್ನು ಹೊಂದುತ್ತವೆಯೋ ಆ ಗ್ರಹದ ಅನುರೂಪವೇ ಫಲಗಳನ್ನು ಪ್ರದಾನ ಮಾಡುತ್ತವೆ. ಇನ್ನು ಕುಂಡಲಿಯ ಯಾವ ಭಾವದಲ್ಲಿ ರಾಹುವು ಗೋಚರಿಸುತ್ತಾನೋ ಆ ಭಾವದ ಸ್ವಾಮಿ ಗ್ರಹದ ಸ್ವಭಾವಗಳನ್ನು ಅನುಕರಿಸುವ ಮೂಲಕ ಅದೇ ರೀತಿಯ ಫಲಗಳನ್ನು ಪ್ರದಾನ ಮಾಡುತ್ತಾನೆ. ಜ್ಯೋತಿಷ್ಯಶಾಸ್ತ್ರದಲ್ಲಿ ಕೇತು ಗ್ರಹವನ್ನ ಸಂತೃಪ್ತಿ ಮತ್ತು ಏಕಾಂತದ ಗ್ರಹವೆಂದು ನಂಬಲಾಗಿದೆ. ಜತೆ ಜತೆಗೆ ಕೇತು ಗ್ರಹವನ್ನ ಆಧ್ಯಾತ್ಮಿಕ ಗುಣ ಸ್ವಭಾವಗಳನ್ನು ವಿಕಸಿತಗೊಳಿಸುವ ಗ್ರಹವೆಂದು ಸಹ ಹೇಳಲಾಗುತ್ತದೆ. ಕೇತು ಗ್ರಹವು ಒಂದು ನೀಚ ಗ್ರಹವಾಗಿದ್ದಾಗ್ಯೂ ಇದು ಯಾವುದೇ ವ್ಯಕ್ತಿಯ ಜೀವನದಲ್ಲಿ ಮೋಕ್ಷ ಪ್ರದಾನ ಮಾಡುವ ಗ್ರಹವೆಂದು ಸಹ ನಂಬಲಾಗಿದೆ. ಕೇತು ಗ್ರಹವೂ ಕೂಡ ಯಾವ ವ್ಯಕ್ತಿಯ ಜನ್ಮಕುಂಡಲಿಯ ಯಾವ ಭಾವದಲ್ಲಿ ವಿರಾಜಮಾನನಾಗಿರುತ್ತಾನೋ ಆ ಭಾವದ ಸ್ವಾಮಿ ಗ್ರಹದ ಅನುರೂಪವೇ ಫಲಗಳನ್ನು ಪ್ರದಾನ ಮಾಡುತ್ತಾನೆ. ಈ ರೀತಿಯ ವಿಶಿಷ್ಟ ಗುಣ ಸ್ವಭಾವಗಳನ್ನು ಹೊಂದಿರುವ ರಾಹು ಮತ್ತು ಕೇತು ಗ್ರಹಗಳ ಪ್ರಭಾವಗಳು ಇಲ್ಲಿ ಡಿಸೆಂಬರ್ ತಿಂಗಳಿನಲ್ಲಿ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದನ್ನ ಈಗ ಇಲ್ಲಿ ತಿಳಿದುಕೊಳ್ಳುವುದಾದರೆ, ಪ್ರಸ್ತುತ ಡಿಸೆಂಬರ್ ತಿಂಗಳಿನ ಮಟ್ಟಿಗೆ ರಾಹು ಮತ್ತು ಕೇತು ಗ್ರಹಗಳು ಕ್ರಮವಾಗಿ ಮೀನರಾಶಿ ಮತ್ತು ಕನ್ಯಾ ರಾಶಿಯಲ್ಲಿ, ಅಂದರೆ ಮಿಥುನ ರಾಶಿಯ ದ್ವಿತೀಯ ಮತ್ತು ಅಷ್ಟಮ ಭಾವದಲ್ಲಿ ವಿರಾಜಮಾನನಾಗಿರಲಿವೆ. ಇಲ್ಲಿ ಮೊದಲಿಗೆ ಡಿಸೆಂಬರ್ ತಿಂಗಳಿನಲ್ಲಿ ರಾಹು ಗ್ರಹದ ಪ್ರಭಾವಗಳು ಹೇಗಿರಲಿವೆ ಅನ್ನೋದನ್ನ ತಿಳಿದುಕೊಳ್ಳುವುದಾದರೆ, ವೀಕ್ಷಕರೇ, ರಾಹು ಗ್ರಹವು ಪ್ರಸ್ತುತ ಡಿಸೆಂಬರ್ ತಿಂಗಳಿನಾದ್ಯಂತ ಮೀನ ರಾಶಿಯ ಮೂಲಕ ನಿಮ್ಮ ಕರ್ಮ ಭಾವದಲ್ಲಿ, ಅಂದರೆ ನಿಮ್ಮ ದಶಮ ಭಾವದಲ್ಲಿ ಗೋಚರಿಸಲಿದ್ದಾನೆ. ಇಲ್ಲಿ ಕರ್ಮಭಾವದ ರಾಹು ಗ್ರಹವು ನಿಮ್ಮ ವ್ಯಕ್ತಿತ್ವದಲ್ಲೊಂದು ವಿಭಿನ್ನತೆಯನ್ನ ಕರುಣಿಸಲಿದ್ದಾನೆ. ಈ ಅವಧಿಯಲ್ಲಿ ನೀವು ಅಪಾರ ಜ್ಞಾನಾರ್ಜನೆ ಹೊಂದುವ ಉತ್ಸುಕತೆ ಹೊಂದಿರಲಿದ್ದೀರಿ. ಆದರೆ ಇಲ್ಲಿ ನಿಮ್ಮ ಮಾನಸಿಕತೆಯಲ್ಲಿ ವಿಪರೀತ ಏರಿಳಿತದ ಸ್ಥಿತಿಯೂ ಸಹ ಕಂಡುಬರಲಿದೆ. ಇಲ್ಲಿ ಕೆಲ ಜಾತಕದವರು ಎಲ್ಲವನ್ನೂ ಮಾಡಲು ಮುಂದಾಗಬಹುದಾಗಿದೆ. ಇಲ್ಲಿ ಹಲವು ಯೋಜನೆಗಳಲ್ಲಿ ತೊಡಗಿಸಿಕೊಳ್ಳಲು ಹೊರಡಬಹುದಾಗಿದೆ. ಆದರೆ ಇಲ್ಲಿ ಪ್ರತಿ ಹೆಜ್ಜೆಯನ್ನ ನೀವು ವಿಚಾರ ವಿಮರ್ಶೆ ಮಾಡಿ ಮುಂದಿಡಬೇಕಾಗುವುದು.
ಈ ಅವಧಿಯಲ್ಲಿ ನೀವು ಮಾನಸಿಕ ರೂಪದಲ್ಲಿ ಚಂಚಲೆಯನ್ನು ಅನುಭವಿಸಬಹುದಾಗಿದೆ. ಇಲ್ಲಿ ನೀವು ಸದೃಢವಾಗಿ ನಡೆದರೆ ಮಾತ್ರ ವಿಶೇಷ ಫಲಗಳನ್ನು ಸಹ ಆಸ್ವಾದಿಸಲು ಸಾಧ್ಯವಾಗಬಹುದಾಗಿದೆ. ಇಲ್ಲಿ ರಾಹು ಗ್ರಹವು ವ್ಯಕ್ತಿಯೊಳಗೆ ವೈಚಾರಿಕ ಕ್ಷಮತೆಯನ್ನು ಸಹ ವೃದ್ಧಿಸಬಹುದಾಗಿದೆ. ಒಂದು ವಿಷಯದ ಕುರಿತಾಗಿ ಕೆಲ ಬಾರಿ ನೀವು ವಿಪರೀತ ಆಲೋಚಿಸಲೂ ಬಹುದಾಗಿದೆ. ಇದು ಸಹಜವಾಗಿಯೇ ನಿಮ್ಮ ಕ್ಷಮತೆಯನ್ನು ವ್ಯರ್ಥವಾಗಿಸಬಹುದಾಗಿದೆ. ಹೀಗಾಗಿ ಇಲ್ಲಿ ನೀವು ಎಲ್ಲವನ್ನ ಉತ್ತಮ ರೀತಿಯಲ್ಲಿ ಅರಿತುಕೊಂಡು ಮುನ್ನಡೆಯಬೇಕಾಗುವುದು. ಇಲ್ಲಿ ರಾಹು ಗ್ರಹವು ನಿಮಗೆ ಕೆಲ ಕಡೆಗಳಲ್ಲಿ ಖಂಡಿತ ಉತ್ತಮ ಫಲಗಳನ್ನು ಸಹ ಪ್ರದಾನ ಮಾಡಬಹುದಾಗಿದೆ. ವಿಶೇಷವಾಗಿ ಇಲ್ಲಿ ನೀವು ಕೊಂಚ ಜಾಣತನ ತೋರುತ್ತೀರಾದರೆ ಒಂದಕ್ಕಿಂತ ಹೆಚ್ಚಿನ ಮೂಲಗಳಿಂದ ಧನಲಾಭ ಹೊಂದಬಹುದಾಗಿದೆ. ಇಲ್ಲಿ ವ್ಯಾಪಾರ ವಹಿವಾಟಿನಲ್ಲಿ ನೀವು ವಿಶೇಷ ಚತುರತೆ ಪ್ರದರ್ಶಿಸುವ ಮೂಲಕ ಹೆಚ್ಚು ಧನಲಾಭ ಪಡೆದುಕೊಳ್ಳಲು ಸಾಧ್ಯವಾಗಲಿದೆ. ಇಲ್ಲಿ ವಿಶೇಷವಾಗಿ ವ್ಯಾಪಾರದ ವಿಸ್ತಾರ, ವ್ಯಾಪಾರದಲ್ಲಿ ಹೂಡಿಕೆಗೆ ನೀವು ಮುಂದಾಗಬಹುದಾಗಿದೆ. ಇಲ್ಲಿ ಕೆಲ ಹೊಸ ಯೋಜನೆಗಳು ಕೂಡ ನಿಮಗೆ ಲಭಿಸಬಹುದಾಗಿವೆ. ಇಲ್ಲಿ ನಿಮ್ಮಲ್ಲಿರುವ ಚತುರತೆ ಮತ್ತು ಕೂಟ ನೀತಿಯಿಂದಾಗಿ ನೀವು ನಿಮ್ಮ ವಿರೋಧಿಗಳನ್ನು ಸಹ ವಿಶೇಷ ರೀತಿಯಲ್ಲಿ ಪಳಗಿಸುವಂತೆ ಕಂಡುಬರಲಿದ್ದು, ವಿರೋಧಿಗಳನ್ನು ಹಿಮ್ಮೆಟ್ಟಿಸುವ ಕಾರ್ಯ ಮಾಡಬಹುದಾಗಿದೆ. ಇಲ್ಲಿ ನೌಕರಸ್ಥ ಜಾತಕದವರು ಸಹ ಖಂಡಿತ ವಿಶೇಷ ಪ್ರಖರತೆಯಿಂದ ಮುನ್ನಡೆಯಬಹುದಾಗಿದೆ. ಇಲ್ಲಿ ನೀವು ನಿಮ್ಮಲ್ಲಿರುವ ಅಸೂಹೆ ಮತ್ತು ದ್ವೇಷ ಭಾವನೆ ಬಿಟ್ಟು ಇತರರೊಡನೆ ಉತ್ತಮ ವ್ಯವಹಾರ ತೋರಿದರೆ ಈ ಅವಧಿಯಲ್ಲಿ ನಿಮ್ಮವರ ಸಹಕಾರ ನಿಮಗೆ ಲಭಿಸಲಿದೆ. ಎಲ್ಲರ ಸಹಕಾರ ಮತ್ತು ಮಾರ್ಗದರ್ಶನದ ಮುಖೇನ ನೀವು ನಿಮ್ಮ ಪರಿಯೋಜನೆಗಳಲ್ಲಿ ಅದ್ಭುತವಾಗಿರುವಂತಹ ಸಾಧನೆ ಮಾಡಬಹುದಾಗಿದೆ. ಆದರೆ ಇಲ್ಲಿ ನೀವು ಅನಗತ್ಯ ವಿಚಾರಗಳಲ್ಲಿ ತಲೆ ದೂರಿಸುವುದು ಅಥವಾ ಇಲ್ಲದ್ದೆಲ್ಲವನ್ನ ಮೈಮೇಲೆ ಎಳೆದುಕೊಳ್ಳುವುದು ಮಾಡಿದರೆ ಅನಗತ್ಯ ಮಾನಸಿಕ ಒತ್ತಡಕ್ಕೂ ಒಳಗಾಗಬೇಕಾಗುವುದು. ಆದಾಗ್ಯೂ ಇಲ್ಲಿ ಮನೆ ಪರಿವಾರ ಸಂಬಂಧಿ ನೀವು ಕೊಂಚ ವಿನಮ್ರವಾಗಿರಬೇಕು. ಇಲ್ಲಿ ನಿಮ್ಮ ಜವಾಬ್ದಾರಿಗಳನ್ನು ಸಹ ಉತ್ತಮ ರೀತಿಯಲ್ಲಿ ನಿಭಾಯಿಸಬೇಕು. ಅಲ್ಲದೆ ಇಲ್ಲಿ ನಿಮ್ಮ ಸಂಗಾತಿಯೊಂದಿಗೂ ಉತ್ತಮ ವ್ಯವಹಾರ ತೋರಬೇಕು. ಇಲ್ಲಿ ಕೆಲ ಬಾರಿ ನಿಮ್ಮ ಮೂಗಿನ ನೇರಕ್ಕೆ ನೀವು ನಡೆದುಕೊಳ್ಳುವುದು ಅಥವಾ ನೀವು ಹೇಳಿದಂತೆ ನಡೆಯಲಿ ಅನ್ನೋ ಮನಸ್ಥಿತಿಯು ಇತರ ಅಸಹನೆಗೂ ಕಾರಣವಾಗಲಿದೆ. ಹೀಗಾಗಿ ಇಲ್ಲಿ ಎಚ್ಚರಿಕೆಯ ಹೆಜ್ಜೆಗಳನ್ನ ಇರಿಸಬೇಕು. ಇಲ್ಲಿ ಆರೋಗ್ಯ ಸಂಬಂಧಿ ಮಾತ್ರ ನೀವು ಖಂಡಿತ ಜಾಗ್ರತೆ ಹೊಂದಿರಬೇಕು. ಇಲ್ಲಿ ಋತುಮಾನಕ್ಕೆ ಅನುಗುಣವಾಗಿರುವ ಆರೋಗ್ಯ ಸಮಸ್ಯೆಗಳು ಬಾಧಿಸಬಹುದಾಗಿವೆ. ಅಲ್ಲದೆ ಈ ಮೊದಲಿನಿಂದಲೇ ಏನಾದರೂ ಆರೋಗ್ಯ ಸಮಸ್ಯೆ ನಿಮ್ಮನ್ನ ಬಾಧಿಸುತ್ತಲಿದ್ದರೆ ಇಲ್ಲಿ ಆ ಸಮಸ್ಯೆ ಉಲ್ಬಣಗೊಳ್ಳಬಹುದಾಗಿದ್ದು, ಹೀಗಾಗಿ ಇಲ್ಲಿ ಎಚ್ಚರಿಕೆ ಅಗತ್ಯವಾಗಿರಲಿದೆ. ಇನ್ನು ಡಿಸೆಂಬರ್ ತಿಂಗಳು ಇಲ್ಲಿ ಕೇತುವಿನ ಪ್ರಖರತೆಯಿಂದ ಹೇಗೆ ಪ್ರಭಾವಿತಗೊಳ್ಳಲಿದೆ ಅನ್ನೋದನ್ನು ತಿಳಿದುಕೊಳ್ಳುವುದಾದರೆ, ಪ್ರಸ್ತುತ ಕೇತು ಗ್ರಹವು ಕನ್ಯಾರಾಶಿಯಿಂದ ನಿಮ್ಮ ಚತುರ್ಥ ಭಾವದಲ್ಲಿ ವಿರಾಜಮಾನನಾಗಿದ್ದಾನೆ. ಇಲ್ಲಿ ಕೇತು ಗ್ರಹವು ಕೆಲ ಕಡೆಗಳಲ್ಲಿ ನಿಮಗೆ ವಿಶೇಷ ಪ್ರಬಲತೆಯನ್ನ ಕರುಣಿಸಲಿದ್ದಾನೆ. ಇಲ್ಲಿ ವಿಶೇಷ ರೂಪದಲ್ಲಿ ನೀವು ಸಾತ್ವಿಕತೆಯನ್ನ ಹೊಂದಲು ಇಚ್ಛಿಸಲಿದ್ದೀರಿ. ಈ ಮೊದಲೇ ಹೇಳಿರುವ ಹಾಗೆ ಕೇತು ಗ್ರಹವು ವ್ಯಕ್ತಿಯೊಳಗೆ ಆಧ್ಯಾತ್ಮಿಕ ರುಚಿಯನ್ನ ಹೆಚ್ಚಿಸುತ್ತಾನೆ. ಮೇಲಾಗಿ ಕೇತುವು ವ್ಯಕ್ತಿಯ ಭಾವನೆಗಳನ್ನ ಶಾಂತಗೊಳಿಸುವುದರ ಮೂಲಕ ಇಚ್ಛಾಶಕ್ತಿಯನ್ನ ತಟಸ್ಥಗೊಳಿಸುತ್ತಾನೆ. ಹೀಗಾಗಿ ಇಲ್ಲಿ ಡಿಸೆಂಬರ್ ತಿಂಗಳಿನಾದ್ಯಂತ ನಿಮ್ಮ ಚತುರ್ಥ ಭಾವದಲ್ಲಿ ವಿರಾಜಮಾನನಾಗಿರುವ ಕೇತು ಗ್ರಹವು ನಿಮ್ಮಲ್ಲಿ ಹಲವು ಜಿಜ್ಞಾಸೆಗಳನ್ನು ಹುಟ್ಟು ಹಾಕಲಿದ್ದಾನೆ. ಇಲ್ಲಿ ನೀವು ಯಾವುದೋ ಒಂದು ಅಲೌಕಿಕತೆಯಲ್ಲಿ ಲೀನರಾದಂತೆ ಕಂಡು ಬರಲಿದ್ದೀರಿ. ನಿಮ್ಮನ್ನ ಅತಿಯಾಗಿ ಕಾಡುವ ಯೋಜನೆಗಳು ನಿಮ್ಮೊಳಗೆ ದ್ವಂದ್ವತೆಯನ್ನ ಹುಟ್ಟು ಹಾಕಲು ಈ ವಿಶೇಷ ಅವಧಿಯಲ್ಲಿ ಹಲವು ಜಾತಕದವರು ಜ್ಯೋತಿಷ್ಯ ವಿಜ್ಞಾನ, ತಂತ್ರಜ್ಞಾನ, ವೈಜ್ಞಾನಿಕ ಕ್ಷೇತ್ರದತ್ತ ಹೆಚ್ಚು ಆಕರ್ಷಿತರಾಗಬಹುದಾಗಿದೆ. ಅಲ್ಲದೆ ಇಲ್ಲಿ ಕೆಲ ಜಾತಕದವರು ಧಾರ್ಮಿಕ ವಿಷಯದ ಕುರಿತಾಗಿ ಆಳವಾದ ಅಧ್ಯಯನ, ತಂತ್ರಮಂತ್ರಗಳಂತಹ ಕೌತುಕದ ವಿಷಯಗಳನ್ನು ಅರಿತುಕೊಳ್ಳುವ ಉತ್ಸುಕತೆ ಹೊಂದಿರಲಿದ್ದಾರೆ. ಈ ಎಲ್ಲ ಕಾರಣಗಳಿಂದಾಗಿ ಇಲ್ಲಿ ನೀವು ನಿಮ್ಮ ಜವಾಬ್ದಾರಿಗಳಿಂದ ದೂರ ಉಳಿಯಬಹುದಾದ ಸಾಧ್ಯತೆ ಇರಲಿದ್ದು, ಇದು ನಿಮ್ಮ ವೃತ್ತಿ ಜೀವನದಲ್ಲಿ ವ್ಯತಿರಿಕ್ತ ಪರಿಣಾಮಗಳನ್ನು ಉಂಟು ಮಾಡಬಹುದಾಗಿದೆ. ಹೀಗಾಗಿ ಇಲ್ಲಿ ನೀವು ನಿಮ್ಮ ಜವಾಬ್ದಾರಿಗಳ ಪ್ರತಿ ಸಮರ್ಪಿತರಾಗಿರಲು ಹೆಚ್ಚು ಸದೃಢ ಮನಸ್ಥಿತಿಯಿಂದ ಮುನ್ನಡೆಯಬೇಕು. ಇಲ್ಲಿ ನಿಮ್ಮ ವ್ಯಾಪಾರ, ನೌಕರಿಯ ಕ್ಷೇತ್ರದಲ್ಲಿ ಪ್ರಗತಿಯ ಸಂಕೇತಗಳು ಕಂಡು ಬರಲಿವೆಯಾದರೂ ಇವುಗಳನ್ನು ನೀವು ಹೇಗೆ ಬಳಸಿಕೊಳ್ಳಲಿದ್ದೀರಿ ಅನ್ನೋದು ಕೂಡ ಹೆಚ್ಚು ಪ್ರಮುಖವಾಗಿದೆ. ಇಲ್ಲಿ ವ್ಯಾಪಾರ ಕ್ಷೇತ್ರದಲ್ಲಿ ಪಾರದರ್ಶಕತೆಯ ಜೊತೆಗೆ ನಿಷ್ಠೆಯನ್ನು ಸಹ ನೀವು ತೋರಬೇಕು. ಇಲ್ಲಿ ಮನಸ್ಸಿನಲ್ಲಿರುವ ಗೊಂದಲಗಳಿಂದಾಗಿ ತಪ್ಪು ನಿರ್ಧಾರಗಳನ್ನು ಕೈಗೊಳ್ಳಬಾರದು. ಇಲ್ಲಿ ವ್ಯಾಪಾರದ ವಿಸ್ತಾರ ಅಥವಾ ಹೂಡಿಕೆಗೆ ಸಮಯ ಉತ್ತಮವಾಗಿರಲಿದೆಯಾದರೂ ಇಲ್ಲಿ ಈ ಕುರಿತಾಗಿ ನೀವು ನಿಮ್ಮವರ ಸಲಹೆ ಸೂಚನೆ ಪಡೆದುಕೊಂಡೇ ಮುನ್ನಡೆಯಬೇಕು. ಹಾಗೆ ಇಲ್ಲಿ ನಿಮ್ಮ ಗ್ರಾಹಕರ ಬೇಕು ಬೇಡಗಳಿಗೂ ನೀವು ಸ್ಪಂದಿಸುವ ಕಾರ್ಯ ಮಾಡಬೇಕು. ಇಲ್ಲಿ ನೌಕರಸ್ಥ ಜಾತಕದವರು ಸಹ ಭ್ರಮಿತ ಸ್ಥಿತಿಯಲ್ಲಿ ಕಂಡುಬರಬಹುದಾಗಿದ್ದು, ಇಲ್ಲಿ ಯಾವುದೇ ಇಲ್ಲದ ವಿಷಯದ ಕುರಿತಾಗಿ ಅತೀವ ಚಿಂತಿತರಾಗಬಹುದಾಗಿದೆ. ಹೀಗಾಗಿ ಇಲ್ಲಿ ನೀವು ಭ್ರಮಿತ ಸ್ಥಿತಿಯಿಂದ ಹೊರಬಂದು ಲೌಕಿಕ ಬದುಕಿನ ಜವಾಬ್ದಾರಿಗಳಿಗೆ ನಿಷ್ಠೆ ತೋರಬೇಕು. ಇಲ್ಲಿ ನೀವು ಕಾರ್ಯಸ್ಥಳದಲ್ಲಿ ಜಾಗೃತ ಸ್ಥಿತಿಯಲ್ಲಿ ವರ್ತಿಸಬೇಕಿದ್ದು, ಯಾವುದೇ ಕಾರಣಕ್ಕೂ ಬೇಜವಾಬ್ದಾರಿ ತೋರಬಾರದು. ಉಳಿದಂತೆ ಇಲ್ಲಿ ಮನೆ ಪರಿವಾರದ ಜವಾಬ್ದಾರಿಗಳಿಗೂ ಸ್ಪಂದಿಸಬೇಕು. ಸಂಗಾತಿಯೊಂದಿಗೂ ಉತ್ತಮ ನಡೆ ನುಡಿ ಹೊಂದಿರಬೇಕು. ಸಂಗಾತಿಯೊಂದಿಗೆ ಹೆಚ್ಚು ಹೆಚ್ಚು ಸಮಯ ವ್ಯಯಿಸುವುದು ನಿಮಗೆ ಮಾನಸಿಕ ನೆಮ್ಮದಿ ಕರುಣಿಸಬಹುದಾಗಿದೆ. ಹೀಗಾಗಿ ಇಲ್ಲಿ ಖಂಡಿತ ಪರಿವಾರಕ್ಕಾಗಿ ಒಂದಿಷ್ಟು ಸಮಯ ಮೀಸಲಿಡಬೇಕು. ಉಳಿದಂತೆ ಇಲ್ಲಿ ಆರೋಗ್ಯ ಸಂಬಂಧಿ ಹೆಚ್ಚು ಸಮಸ್ಯೆ ಕಂಡುಬರುವುದಿಲ್ಲವಾದರೂ ಮಾನಸಿಕ ರೂಪದಲ್ಲಿ ನೀವು ಹೆಚ್ಚು ಸದೃಢರಾಗಿರಬೇಕಾಗುವುದು. ಒಟ್ಟಾರೆಯಾಗಿ ಡಿಸೆಂಬರ್ ತಿಂಗಳಿನಾದ್ಯಂತ ರಾಹು ಮತ್ತು ಕೇತು ಗ್ರಹಗಳ ಗೋಚರ ನಿಮ್ಮ ಪಾಲಿಗೆ ಬಹುತೇಕ ಉತ್ತಮವಾಗಿರಲಿವೆಯಾದರೂ ಇವುಗಳನ್ನು ನೀವು ಹೇಗೆ ಬಳಸಿಕೊಳ್ಳಲಿದ್ದೀರಿ ಅನ್ನೋದು ಕೂಡ ಮುಖ್ಯವಾಗಿರಲಿದೆ. ಇನ್ನು ಕೊನೆಯದಾಗಿ ಇಲ್ಲಿ ನೀವು ಮಾಡಿಕೊಳ್ಳಬೇಕಾದ ವಿಶೇಷ ಪರಿಹಾರೋಪಾಯಗಳ ಕುರಿತಾಗಿ ತಿಳಿದುಕೊಳ್ಳುವುದಾದರೆ, ಈ ವಿಶೇಷ ಅವಧಿಯಲ್ಲಿ ನೀವು ಕಪ್ಪು ಶ್ವಾನಕ್ಕೆ ರೊಟ್ಟಿ ತಿನ್ನಿಸುವುದು, ಹಾಗೆ ಪಕ್ಷಿಗಳಿಗೆ ಆಹಾರ ಧಾನ್ಯಗಳನ್ನು ಹಾಕುವುದು ಮಾಡಬೇಕು. ಇದರಿಂದಾಗಿ ಈ ಅವಧಿಯಲ್ಲಿ ನಿಮಗೆ ಬಾಧಿಸಬಹುದಾದ ಬಹುತೇಕ ಸಮಸ್ಯೆಗಳು ಖಂಡಿತ ದೂರಗೊಳ್ಳಲಿವೆ. ವೀಕ್ಷಕರೇ, ಇದು ಡಿಸೆಂಬರ್ ತಿಂಗಳಿನ ರಾಹು ಕೇತು ಗ್ರಹಗಳ ಗೋಚಾರ ಫಲಗಳ ಸಂಪೂರ್ಣ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.